ನಾವು ಅಕ್ಕಿ ಅಲ್ಲೇ ತಗೋತೀವಿ, ಹೆಬ್ಬೆಟ್ಟು ಇಲ್ಲೇ ಕೊಡಿ ಸರ್.
ಸರ್, ಎಲ್ಲ ರೈತ ಎಲ್ಲ ರೈತಾಪಿ ವರ್ಗದವರು ಎಲ್ಲ ಜಮೀನ್ ಕೆಲಸ.
ಎಸ್ ಅಕ್ರಮ ಅವ್ಯವಹಾರ ತಡೆಯಲು ಕಾನೂನು ಎಷ್ಟೇ ಕಟ್ಟುನಿಟ್ಟು ಜಾರಿಯಾದರೂ ದುರಾಸೆ ಎಂಬ ಭೂತ ಮುಗ್ಧ ಜನರನ್ನ ಆಗಾಗ ಯಾಮಾರಿಸುತ್ತಲೇ ಇರುತ್ತೆ ಅನ್ನೋದು ಬಟಾ ಬಯಲಾಗಿದೆ. ನೀವು ನೋಡ್ತಿರೋ ಈ ದೃಶ್ಯ ಮೈಸೂರು ಜಿಲ್ಲೆ Hunasuru ತಾಲೂಕಿನದ್ದು. ಮನೆ ಮನೆಗೆ ತೆರಳಿ ಪಡಿತರದಾರರ ಹೆಬ್ಬೆಟ್ಟು ಹಾಕಿಸಿಕೊಂಡು ನಿಯಮಗಳನ್ನು ಉಲ್ಲಂಘಿಸುತ್ತಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. Hunasuru ತಾಲೂಕಿನ ಶಾನುಭೋಗನಹಳ್ಳಿಯ ನ್ಯಾಯಬೆಲೆ ಅಂಗಡಿ ಸಿಬ್ಬಂದಿ ಪ್ರಶಾಂತ್ ಇಂತಹ ವ್ಯವಸ್ಥೆ ಮಾಡಿಕೊಂಡು ಸರ್ಕಾರದ ಕಣ್ಣಿಗೆ ಮಣ್ಣೆರಚುತ್ತಿರುವ ವ್ಯಕ್ತಿ ಅಂತ ಗ್ರಾಮಸ್ಥರು ಆರೋಪಿಸ್ತಾ ಇದ್ದಾರೆ. ಪಡಿತರ ಪದಾರ್ಥ ದುರುಪಯೋಗ ಆಗಬಾರದು, ಅದು ಅರ್ಹ ಫಲಾನುಭವಿಗಳಿಗೆ ತಲುಪಬೇಕೆಂಬ ನಿಯಮಗಳ ಹಿನ್ನೆಲೆಯಲ್ಲಿ ಸರ್ಕಾರ ಹೆಬ್ಬೆಟ್ಟು ಹಾಕಿಸಿಕೊಳ್ಳುವ ವ್ಯವಸ್ಥೆಯನ್ನ ಜಾರಿ ಮಾಡಿದೆ. ಪಡಿತರದಾರರ ನ್ಯಾಯಬೆಲೆ ಅಂಗಡಿಗೆ ಬಂದು ಹೆಬ್ಬೆಟ್ಟು ಹಾಕಿ ಪದಾರ್ಥಗಳನ್ನು ತೆಗೆದುಕೊಳ್ಳಬೇಕೆಂಬ ಕಾರಣದಿಂದ ಇಂತಹ ನಿಯಮ ಜಾರಿಯಾಗಿದೆ. ಆದರೆ Hunasuru ತಾಲೂಕಿನ ಶಾನುಭೋಗನಹಳ್ಳಿಯಲ್ಲಿರುವ ನ್ಯಾಯಬೆಲೆ ಅಂಗಡಿಯವರು ಗ್ರಾಮಗಳಿಗೆ ತೆರಳಿ ಅರಳಿ ಮರದ ಕಟ್ಟೆಯಲ್ಲಿ ಕುಳಿತು ಪಡಿತರದಾರರನ್ನ ಕರೆಸಿ ಹೆಬ್ಬೆಟ್ಟು ಹಾಕಿಸಿಕೊಳ್ಳುತ್ತಿದ್ದಾರೆ. ಆದರೆ ಪಡಿತರ ಪದಾರ್ಥ ಮಾತ್ರ ವಿತರಣೆ ಆಗ್ತಾ ಇಲ್ಲ. ಈ ಬಗ್ಗೆ ಪ್ರಶ್ನಿಸಿದಾಗ ಪಡಿತರದಾರರ ಅನುಕೂಲಕ್ಕಾಗಿ ಮಾಡುತ್ತಿರುವುದಾಗಿ ತಿಳಿಸ್ತಾ ಇದ್ದಾರೆ. ಪಡಿತರ ದುರುಪಯೋಗ ಬಾರದೆಂಬ ಉದ್ದೇಶದಿಂದ ಹೆಬ್ಬೆಟ್ಟು ವ್ಯವಸ್ಥೆ ಜಾರಿ ಮಾಡಿದ್ದರೆ ಈ ನ್ಯಾಯಬೆಲೆ ಅಂಗಡಿಯವರು ರಾಜಾರೋಷವಾಗಿ ವ್ಯವಸ್ಥೆಯನ್ನ ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ. ಈ ಕುರಿತಂತೆ ಪ್ರಶ್ನೆ ಮಾಡುತ್ತಿದ್ದಂತೆಯೇ ಸಿಬ್ಬಂದಿ ಕ್ಷಣ ಮಾತ್ರದಲ್ಲಿ ಗಂಟು ಮೂಟೆ ಕಟ್ಟಿ ಬೈಕ್ನಲ್ಲಿ ಓಡಿ ಹೋಗಿದ್ದಾನೆ. ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಇಂತಹ ನ್ಯಾಯಬೆಲೆ ಅಂಗಡಿ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ.
ಹಲೋ, ನಮಸ್ಕಾರ ಸರ್. ನಿಮ್ಮ ಕುಪ್ಪೆ ಕೋಲ್ಬೆಟ್ಟ ಹತ್ರ ಒಂದು ದೇವಸ್ಥಾನದಲ್ಲಿ ಹೆಬ್ಬೆಟ್ಟು ನೋಡಿ ಅಕ್ಕಿ ತಗೋಬೋದಾ?
ಸುಮ್ಮನೆ ತಕೊಳ್ಳಿವ್ರಿ.
ರೂಲ್ಸ್ ಇದೆಯಾ?
ಹಾಸ್ಪಿಟ್ಲ್ಗೆ ಹೋಗ್ಬೇಕು ನಾವು. ನಿನ್ನ ಕೆಲಸ ಅಂತ ನಾವು ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಹಾಂ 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 ಹಾಂ.
ತಲೆ ಸುತ್ತು.
ಓಕೆ ಓಕೆ. ಹಾಂ ಹಾಂ ಹಾಂ
ಹೆಬ್ಬೆಟ್ಟು ಬರಲ್ಲ ಬರುವ ಇಟ್ಸ್ಕೊಂಡ್ರಿ.
ಹಾಂ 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 ಹಾಂ.
ಈ ಥರ ಆಗ್ತದೆ. ಈ ಥರ ಏನಾಗ್ತದೆ ಅಣ್ಣ?
ಈಗ ಎಲ್ಲ ಫುಲ್ ಗಲಾಟೆ ಐತೈತೆ, ಎಲ್ಲ ಚಾನಲ್ನವರು ಬಂದವ್ರೆ, ಹೆಬ್ಬೆಟ್ಟು ತಗೋತಾವ್ರಂತ. ಆ ಥರ ಆದ್ರೆ Hunasuru ಟೌನ್ವರೆಗೂ ಓಡಾಡೋಕ್ಕಾಗಲ್ಲ, ಒಂದು ದೇವಸ್ಥಾನ ಹತ್ರ ಕೊಡಿ ಅಂತ ಹೇಳ್ತಾವ್ರೆ.
ಬಂದು ಕೊಡಕ್ಕಾಗಲ್ಲ, ನಾವ್ ಇಲ್ಲೇ ಕೊಡ್ತೀವಿ ಹೆಬ್ಬೆಟ್ಟು.
ಪ್ರಸನ್ನ ಸರ್, ಎಲ್ಲ ಅಕ್ಕಿ ನಾವು ಎಲ್ಲ ಊರಲ್ಲೂ ಎಲ್ಲ ಒತ್ತೆ ಅಕ್ಕಿ ನಾವು ಅಲ್ಲೇ ತಗೋತೀವಿ.
ಅಲ್ಲಿ ಬಂದು ಕೊಡಕ್ಕಾಗಲ್ಲ, ನಾವು ಹೆಬ್ಬೆಟ್ಟು ಇಲ್ಲೇ ಕೊಡೋದು. ಹಾ,
ಹೆಬ್ಬೆಟ್ಟಣ್ಣ ಇಲ್ಲೇ ಕೊಡಿ, ಹೆಂಗ್ಸ್ರು ಮಕ್ಕಳೆಲ್ಲ ರೋಡ್ ಸೈಡ್ ನಡ್ಕೊಂಬರಕ್ ಆಗಲ್ಲ ಅಣ್ಣ.
ಇಲ್ಲೇ ಕೊಡು. ನಾವ್ ಅಕ್ಕಿ ಅಲ್ಲೇ ತಗೋತೀವಿ, ಹೆಬ್ಬೆಟ್ಟು ಇಲ್ಲೇ ಕೊಡಿ ಸರ್.
ಎಲ್ಲ ರೈತಾಪಿ ವರ್ಗದವರು ಎಲ್ಲ ಜಮೀನ್ ಕೆಲಸ ಮಾಡಕ್ ಹೋಗ್ತಾರೆ, ಆಡು ಕುರಿ ಮೇಯ್ಸಕ್ ಹೋಗ್ತಾರೆ, ನೀರ್ ಬಿಟ್ಟಿದ್ರೆ ನೀರ್ ಇಳಿಬೇಕು ಅಂತ ಸಮಸ್ಯೆ, ಮೂಲ ಸಮಸ್ಯೆ ಇಟ್ಕೊಂಡು ಹೆಬ್ಬೆಟ್ರೆ ಇಲ್ಲೇ ಕೊಡಿ, ಗ್ರಾಮಸ್ಥರ ಒತ್ತೆ ಪರವಾಗಿ ಇಲ್ಲೇ ಕೊಡಿ.
ಗ್ರಾಮಸ್ಥ ಗ್ರಾಮಕ್ಕೆ ತೊಂದರೆ ಮಾಡಬಾರ್ದು, ಒಳ್ಳೆ ಒಳ್ಳೇದಾಗಿ ಮಾಡ್ಬೇಕು. ಇಲ್ಲೇ ಕೊಡಿ, ಇಲ್ಲೇ ಕೊಡ್ತೀರಾ? ಹೆಬ್ಬೆಟ್ಟು ಇಲ್ಲೇ ಕೊಡಿ ಸರ್.
ಮೊದ್ಲಿಂದ.
ಅದೇ.